ಎಲ್ಲರಿಗೂ ನಮಸ್ಕಾರ, ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ಸ್ವಾಗತ ಸ್ನೇಹಿತರೆ. ಸೊ ಇವತ್ತು ಸ್ವಲ್ಪ ಲೇಟಾಗಿ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಕ್ಕಾಗಿತ್ತು, ಸರಿನಾ? ಇವತ್ತು ಸಂಡೇ ಅಂದರೆ ಭಾನುವಾರ ದಿವಸ ಏಳನೇ ತಾರೀಕು ಜನವರಿ, ಒಂದು ಗಂಟೆ ನಲವತ್ತ ಒಂಬತ್ತು ನಿಮಿಷ ಆಗಿದೆ. ಸೊ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಯಾವಾಗಪ್ಪ ಅಂತ ಅಂದರೆ ಹನ್ನೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು, ಸರಿನಾ? ಸೊ ಫಸ್ಟ್ ಡ್ಯೂಟಿ ಬಂದಿದ್ದೆ ನಾನು ಇದರಲ್ಲಿ ಓಲಾದಲ್ಲಿ. ನಮ್ಮ ಮನೆ ಮನೆ ಹತ್ರ ಇಂದನೇ ಬಿತ್ತು. ಈ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಡ್ಯೂಟಿ ನೋಡ್ಬೋದು ನೀವು, ಒಂದು ಡ್ಯೂಟಿ. ಇನ್ನೊಂದು ಡ್ಯೂಟಿ ಬಂದು ನಮ್ಮ ಯಾತ್ರೆಯಲ್ಲಿ ಬಂದೆ, ನೂರ ಎಂಬತ್ತೊಂಬತ್ತು ರೂಪಾಯಿ. ಅಲ್ಲಿಗೆ ಎಷ್ಟಾಯಿತು ಅಂತಂದರೆ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ಅಂತ ಇಟ್ಕೊಳ್ಳಿ, ಒಂದು ರೂಪಾಯಿ ಕಮ್ಮಿ. ಊಬರ್ ಕೂಡ ಆನ್ ಮಾಡ್ಕೊತ ಇದೀನಿ ನೋಡ್ರಿ. ಊಬರಲ್ಲಿ ಯಾವುದೋ ಡ್ಯೂಟಿ ಮಾಡಿಲ್ಲ. ಸೊ ರ್ಯಾಪಿಡೋದಲ್ಲೂ ಯಾವುದೋ ಡ್ಯೂಟಿ ಮಾಡಿಲ್ಲ. ನೋಡೋಣ ಯಾವ್ದ್ರಲ್ಲಿ ಸೆಟ್ ಆಗುತ್ತೆ ಇವತ್ತು. ಇವತ್ತು ಡ್ಯೂಟಿ ಹೆಂಗಿರುತ್ತೆ ಅಂತ ನೋಡೋಣ. ನಾನೂರ ಎಂಬತ್ತ ಏಳು ರೂಪಾಯಿ ಅಷ್ಟು ಅರ್ನಿಂಗ್ಸ್ ಆಗಿದೆ ಆಲ್ರೆಡಿ. ಇನ್ನು ಸಾಯಂಕಾಲವರೆಗೂ ಟೈಮ್ ಇದೆ, ಒಂದು ಒಂಬತ್ತು ಗಂಟೆವರೆಗೂ ಡ್ಯೂಟಿ ಮಾಡ್ತೀನಿ, ಆನ್ ರೋಡ್ ಇರ್ತೀನಿ. ರಾತ್ರಿ ಒಂಬತ್ತು ಗಂಟೆವರೆಗೂ ಡ್ಯೂಟಿ ಮಾಡಿದ್ರೆ ಎಷ್ಟು ಅರ್ನಿಂಗ್ಸ್ ಆಗ್ಬೋದು ಅಂತ ತಿಳಿಸ್ಕೊಡ್ತೀನಿ, ಸರಿನಾ? ಸೊ ಟ್ರಾಫಿಕ್ ತೀರಾ ಕಡಿಮೆ ಇದೆ. ಸೊ ಅರ್ಧ ಗಂಟೆ ಆಯಿತು ನಾನು ಇದೇ ಜಾಗದಲ್ಲಿ ಕುತ್ಕೊಂಡಿದ್ದೆ, ಕುತ್ಕೊಂಡಿದ್ದೀನಿ. ಎಲ್ಲಂದ್ರೆ ವಸಂತ ನಗರದಲ್ಲಿ. ನೋಡೋಣ ಇನ್ನೊಂದು ಸ್ವಲ್ಪ, ಇನ್ನು ಊಟ ಟೈಮ್ ಅಲ್ವಾ, ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಒಂದು ಮೂರು ಗಂಟೆ ಮೇಲೆ ಹೊರಗಡೆ ಬರ್ತಾರೆ. ಸಿಕ್ಕಾಪಟ್ಟೆ ದೆಗೆ, ಬಿಸಿಲಂತೂ ಹೆವಿ ಹೊಡಿತಾ ಇದೆ. ಇಲ್ಲಿ ನೆರಳಲ್ಲಿ ಹಾಕೊಂಡಿದ್ದೀನಿ ಗಾಡಿ, ನೀವು ನೋಡ್ಬೋದು ಯಾವ ಮಟ್ಟಕ್ಕಿದೆ ಗೊತ್ತಾ ಬಿಸಿಲು. ಇವತ್ತು ನಾನು ಲೇಟಾಗಿ ಬಂದಿರೋದ್ರಿಂದಾಗಿ ಸ್ವಲ್ಪ ಟಾರ್ಗೆಟ್ ಎಲ್ಲ ಅಚೀವ್ ಮಾಡೋಕ್ಕೆಲ್ಲ ಟ್ರೈ ಮಾಡಲ್ಲ. ಬಟ್ ಏನಂದರೆ ನನ್ನ ಟೈಮಿಂಗ್ಸ್ ಏನಿದೆ ಒಂಬತ್ತು ಗಂಟೆವರೆಗೂ, ಅಷ್ಟೊತ್ತವರೆಗೂ ಡ್ಯೂಟಿ ಮಾಡೋಕ್ಕಂತೂ ಟ್ರೈ ಮಾಡ್ತೀನಿ. ಸೊ ಎಷ್ಟಾನ ಆಗಲಿ, ಯಾಕಂದರೆ ಇವತ್ತು ಟಾರ್ಗೆಟ್ ಅಚೀವ್ ಮಾಡಬೇಕು ಅಂತಂದರೆ ತುಂಬ ನಾವು ನಮ್ಗೆ ನಾನೇ ಪ್ರೆಷರ್ ಕೊಟ್ಕೊಂಡು ಡ್ಯೂಟಿ ಮಾಡ್ದಂಗೆ ಆಗುತ್ತೆ. ಸೊ ಅದು ಇವತ್ತು ಕೊಡೋದು ಬೇಡ, ಸರಿನಾ? ಸೊ ನೋಡೋಣ ಎಷ್ಟಾಗಲಿ, ಎಷ್ಟಾದರೂ ಕೂಡ ಖುಷಿನೇ, ಸಂತೋಷವಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು. ನಮ್ಮ ನಿಯತ್ತಲ್ಲಿ ನಾವು ಡ್ಯೂಟಿ ಮಾಡಿದ್ರೆ ದೇವ್ರು ಕಾಪಾಡೇ ಕಾಪಾಡ್ತಾನೆ, ಸೊ ಕೈ ಹಿಡಿತಾನೆ. ನೋಡೋಣ ಎಷ್ಟಾನ ಆಗಲಿ, ಸರಿನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫುಲ್ಲು ನಮಗೆ ಸ್ಕ್ರೀನ್ ರೆಕಾರ್ಡಿಂಗ್ ಏನು ಹಾಕಲ್ಲ, ಆದಷ್ಟು ಟೋಟಲಾಗಿ ಲಾಸ್ಟಾಗಿ ಒಂದೇ ಸತಿನೇ ಹೇಳಕ್ಕೆ ಟ್ರೈ ಮಾಡ್ತೀನಿ. ಸೊ ಮಧ್ಯ ಮಧ್ಯದಲ್ಲಿ ಏನಾದರೂ ವಿಷಯ ಇದ್ದರೆ, ಏನಾದರೂ ವಿಡಿಯೋದಲ್ಲಿ ಕವರ್ ಮಾಡೋದಾದರೆ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಸೊ ಯಾವುದೋ ಫುಲ್ಲು ಲೆಂತ್ ವಿಡಿಯೋ ಯಾರು ನೀವು ನೋಡ್ತಾ ಇಲ್ಲ, ಹಾಗಾಗಿ ಆವ್ರೇಜು ಬರ್ತಿರೋದೇನೆ ಮೂರು ನಿಮಿಷ ನಾಲ್ಕು ನಿಮಿಷ ವ್ಯೂ ಡ್ಯೂರೇಷನ್ನು. ಸೊ ಹಂಗಾಗಿ ಆದಷ್ಟು ಈ ವಿಡಿಯೋನ ಚಿಕ್ಕದು ಮಾಡೋಕ್ಕೇನೆ ಟ್ರೈ ಮಾಡ್ತೀನಿ. ಪ್ಲೀಸ್ ಆದಷ್ಟು ವಿಡಿಯೋ ನೋಡೋಕೆ ಟ್ರೈ ಮಾಡಿ. ಯಾಕಂತಂದರೆ ನೀವು ಈ ಅರ್ಧಂಬರ್ಧ ನೋಡಿಬಿಟ್ರೆ ನಿಮ್ಗೆ ಅರ್ಥ ಆಗಲ್ಲ, ಮತ್ತೆ ಮತ್ತೆ ಕಮೆಂಟ್ ಹಾಕ್ತೀರಾ. ಆದಷ್ಟು ವಿಡಿಯೋದಲ್ಲಿನೇ ಎಲ್ಲ ವಿಷಯನೂ ಕವರ್ ಮಾಡಿರ್ತೀನಿ ನಾನು.
ಬಟ್ ಏನಂತಂದ್ರೆ ಮತ್ತೆ ನೀವು ಅದೇ ವಿಷಯನೇ ಕೇಳ್ತೀರಾ, ಸರಿನಾ? ನಿಮ್ಗೇನೋ ಡೌಟ್ ಇದ್ರೆ ಕೇಳ್ರಿ. ಬಟ್ ಏನಂತಂದ್ರೆ ಫುಲ್ ವಿಡಿಯೋ ನೋಡಿ ಆದಷ್ಟು. ಸೊ ನಿಮ್ಗೂ ಒಂದು ಐಡಿಯಾ ಬರುತ್ತೆ ಯಾವ ಥರ ಡ್ಯೂಟಿ ಮಾಡ್ತಾರೆ ಬೆಂಗಳೂರಲ್ಲಿ ಆಟೋದವರು, ಮತ್ತೆ ಯಾವ ಥರ ಡ್ಯೂಟಿ ಮಾಡ್ಬೋದು ಅನ್ನೋದು ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಯಾಕಂದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಿಷಯನೂ ಕವರ್ ಮಾಡೋಕ್ಕಾಗಲ್ಲ, ಸರಿನಾ? ಸೊ ಯಾಕಂದ್ರೆ ನಾನು ಡ್ಯೂಟಿ ಕಡೆ ಕೂಡ ನಾನು ಫೋಕಸ್ ಮಾಡಬೇಕು, ಅದ್ರ ಜೊತೆಗೆ ವಿಡಿಯೋನೂ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆದಂಗೆ ಆಗುತ್ತೆ. ಸೊ ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗಾಡಿ ಗ್ಯಾಸ್ ಹಾಕ್ಸೋಣ ಅಂತ ಬಂದಿದ್ದು, ಇದು ಬಂತು ಪ್ರೆಷರು. ಸೊ ಟೋಟಲ್ ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಗ್ಯಾಸ್ ಹಿಡ್ದಿದೆ. ಪ್ರೈಸ್ ಬಂದ್ಬಿಟ್ಟು ನೋಡ್ಬೋದು. ಯಾವ್ದಪ್ಪ ಅಂದ್ರೆ ಗೇಲ್ ಗ್ಯಾಸ್ ಬೋರಮಂಗಲ. ಬೆಂಗಳೂರು ಯಾವ ಮಟ್ಟ ಖಾಲಿ ಹೊಡಿತೈತೆ ಅಂತ ನೋಡ್ರಿ. ಇಷ್ಟೊತ್ತಲ್ಲಿ ಸಂಜೆ ಆದ್ರೆ ಸಾಕಪ್ಪ, ಫುಲ್ ಖಾಲಿ ಹೊಡಿತೈತೆ. ಇವಾಗ ಎಲ್ಲಿದೀವಿ ಅಂತಂದ್ರೆ ಇದು ಬಂದು Trinity Circle metro station M G road ಅಲ್ಲಿ. ಇಷ್ಟೊಂದು ಖಾಲಿ ಹೊಡಿತೈತಲ್ಲ ಗುರು, ಏನ್ ಕಾರಣ? ಈ ತರ ಮತ್ತೆ ಖಾಲಿ ಹೊಡಿಯಲ್ಲ. ಹಾ, yes sir, yes.
हाँ हाँ, कितना सब्सक्राइबर है आपका?
Six thousand eight hundred and eight hundred and thirty or something sir.
वाह, nice.
One lakh view per month, one lakh view per month,
हाँ, one lakh view, क्या बोल रहे हो?
per month. हाँ, यस,
मतलब ये बस राइट का दिखाते हो ऐसे?
हाँ, यस यस सर, ये राइट्स और ड्यूटी कितना ट्रिप करता हूँ ऐसा वगैरह।
अच्छा ये सर, ओके।
Yes,
नया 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 स्टार्ट किया क्या आपने?
last one year sir.
One year से।
वो मैंने ठीक से नहीं
तो बस छह हजार सब्सक्राइबर क्यों, अगर एक लाख व्यू है तो?
सब्सक्राइब कोई नहीं करते सर.
अच्छा।
ಇವರು ಕಸ್ಟಮರ್ ಏನ್ ನನ್ನ ಆಟೋದಲ್ಲಿ ಬಂದಿದ್ರು ಅವ್ರು ಕೂಡ ಒಬ್ರು ಯೂಟ್ಯೂಬರೇ, ಹಿಂದಿ ಯೂಟ್ಯೂಬರು. ಸೊ ಬೆಂಗಳೂರಿಗೆ ಫಸ್ಟ್ ಟೈಮ್ ಇವ್ರು ಬಂದು ವಿಸಿಟ್ ಮಾಡಿರೋದಂತೆ, ಸರಿನಾ? ಸೊ ಅವ್ರನ್ನ ಡ್ರಾಪ್ ಮಾಡಕ್ ಹೋಗ್ತಾ ಇದ್ದೀನಿ. ಎಂ ಜಿ ರೋಡ್ ಬ್ರಿಗೇಡ್ ರೋಡಲ್ಲಿ ಏನಾದ್ರು ಶಾಪಿಂಗ್ ಮಾಡೋಣ ಅಂತ ಹೋಗ್ತಿರೋರು. ಸೊ ಹಂಗೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೇಕಾದ್ರೆ ಅವ್ರು ಹೇಳಿದ್ರು, ನೀವೇನ್ ವ್ಲಾಗಿಂಗ್ ಮಾಡ್ತೀರಾ, ಏನ್ ವ್ಲಾಗ್ ಮಾಡ್ತೀರಾ ಅಂತ. ಸೊ ಇವ್ರಿಗೆ ಎಷ್ಟಿದ್ದಾರೆ ಸಬ್ಸ್ಕ್ರೈಬರ್ ಅಂತ ಅಂದ್ರೆ ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ ಇದಾರಂತೆ. ಇವತ್ತು ಎಷ್ಟಪ್ಪ ಅರ್ನಿಂಗ್ ಆಯ್ತು ಅಂತ ಅಂದ್ರೆ ನೀವು ನೋಡ್ಬೋದು. ಫಸ್ಟ್ ಡ್ಯೂಟಿ ಸ್ಟಾರ್ಟ್ ಮಾಡಿದ್ ಯಾವ್ದ್ರಲ್ಲಿ ಅಂತ ಅಂದ್ರೆ ಓಲಾದಲ್ಲಿ ಡ್ಯೂಟಿ ಸ್ಟಾರ್ಟ್ ಮಾಡಿದ್ ನಾನು. ಓಲಾದಲ್ಲಿ ಒಂದು ಡ್ಯೂಟಿ ಕಂಪ್ಲೀಟ್ ಆಗಿರೋದು. ಒಂದು ಡ್ಯೂಟಿಗೆ ಎಷ್ಟು? Two ninety nine. ಮತ್ತೆ ಊಬರಲ್ಲಿ ಬಂದು ಫೋರ್ ಏಯ್ಟಿ ಟು.
ಹಾಗೆ ನಮ್ಮ ಯಾತ್ರಿನಲ್ಲಿ ಏಳ್ನೂರ ಮೂವತ್ತ್ಮೂರು ರೂಪಾಯಿ ಆಗಿದೆ. ಇದು ರ್ಯಾಪಿಡೋ ಇದರಲ್ಲಿ ನೂರ ಹದಿನೇಳು ರೂಪಾಯಿ ಆಗಿದೆ, ಸರಿನಾ? ಟೋಟಲು ಒಟ್ಟು ನಾನು ಕ್ಯಾಲ್ಕುಲೇಟ್ ಮಾಡಿದ್ದು ಎಷ್ಟು ಬಂತ ಆಗಿದೆ ಅಂತಂದ್ರೆ, ಟೋಟಲ್ ಇವತ್ತಿನ ಅರ್ನಿಂಗ್ ಬಂದ್ಬಿಟ್ಟು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಿ ಆಗಿದೆ, ಸರಿನಾ? ಇದರಲ್ಲಿ ಒಂದು ಐವತ್ತು ರೂಪಾಯಿ ಅಷ್ಟು ನಮ್ಮದು ಕಮಿಷನ್ ಓಲಾ ಮತ್ತೆ ನಾವು ನಮ್ಮ ಯಾತ್ರಿ ಈ ಅವ್ರದ್ದು ಇಬ್ಬರದು ಸೇರಿ ಒಂದು ನಲ್ವತ್ತು ರೂಪಾಯಿ ಕಟ್ಟಾಗುತ್ತೆ ಗುರು, ನಲ್ವತ್ತು ರೂಪಾಯಿ ಕಟ್ಟಾಗುತ್ತೆ. ನಲ್ವತ್ತು ರೂಪಾಯಿ ಕಮಿಷನ್ ಕಟ್ಟಾಯ್ತು ಇವ್ರದ್ದು. ಮತ್ತೆ ಊಬರ್ದು ಫಸ್ಟೇ ಕಟ್ಟಾಗ್ಬಿಟ್ಟಿದೆ, ಸರಿನಾ? ಒಂದು ಗ್ಯಾಸ್ ಬಂದು ಇವತ್ತು ಎಷ್ಟಾಗಿದೆ ಅಂತಂದ್ರೆ ಒಂದು ಮುನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ ಗುರು. ಇವತ್ತು ಅರ್ನಿಂಗ್ ಬಂದ್ಬಿಟ್ಟು ನಂದು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಅರ್ನಿಂಗ್ ನಂದು ಆಫ್ಟರ್ ಈ ಎಕ್ಸ್ಪೆನ್ಸ್ ಎಲ್ಲ ಕಳೆದು. ನೀವು ನೋಡ್ದಂಗೆ ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಎಲ್ಲ ನಂದು ಗ್ಯಾಸು ಮತ್ತೆ ಕಮಿಷನ್ ಎಲ್ಲ ಕಳೆದು. ಸೊ ದಿನಕ್ಕೆ ಏನಿಲ್ಲ ಅಂದ್ರೂ ಈ ಕಿಚಡಿ ಆ್ಯಪ್ಗಳು ಅಂದ್ರೆ ಓಲಾ, ಊಬರು, ಆಮೇಲೆ ನಮ್ಮ ಯಾತ್ರೆ, ರ್ಯಾಪಿಡೋ ಏನಿದೆ ಅವುಗಳು ಒಂಥರ ಕಿಚಡಿ ಅಂತ ಹೇಳ್ಬೇಕು. ಯಾಕಂದ್ರೆ ಈ ನಾಲ್ಕು ಆ್ಯಪನ್ನು ನಾನು ಯೂಸ್ ಮಾಡ್ಕೊಂಡು ಡ್ಯೂಟಿ ಮಾಡೋದು. ಇವರಿಂದ ಏನಾಗುತ್ತೆ, ಒಂದು ನೂರು ರೂಪಾಯಿ ಆಲ್ಮೋಸ್ಟ್ ತೊಂಬತ್ತು ರೂಪಾಯಿ ಗುರು ಇವ್ರ ಕಮಿಷನ್ ಅಂತ ಹೋಗುತ್ತೆ, ಸರಿನಾ? ಡೈಲಿಗೆ ಹೋಗುತ್ತೆ. ಬಟ್ ಏನಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿನಲ್ಲಿದ್ದೀವಿ. ಕೆಲವೊಂದು ಕಮೆಂಟ್ ಎಲ್ಲ ಕೇಳ್ತಿದ್ರೆ ಆ, ನಿಮ್ಗೆ ಇನ್ಸೆಂಟಿವ್ ಬರುತ್ತಾ ಅಂತ ಅಂದ್ಬಿಟ್ಟು. ಇಲ್ಲ, ನಾನು ಇನ್ಸೆಂಟಿವ್ಗೋಸ್ಕರ ಡ್ಯೂಟಿ ಮಾಡಲ್ಲ, ಸರಿನಾ? ಸೊ ನನಗೆ ಆದಷ್ಟು ನಾನು ಟೋಟಲ್ ಆಗಿ ಫುಲ್ ಡ್ಯೂಟಿ ಅಂತ ಅಂದ್ರೆ ಟೈಮ್ ಉಳ್ಸೋಕ್ಕೋಸ್ಕರ ನಾನು ಡ್ಯೂಟಿ ಮಾಡೋದು. ಮತ್ತೆ ಈ ತರ ಎಲ್ಲ ಆ್ಯಪ್ಗಳನ್ನ ಯೂಸ್ ಮಾಡೋಕ್ಕೂ ರೀಸನು ಅದೇನೆ, ಈ ಕಿಚಡಿ ಆ್ಯಪ್ಗಳು, ಸರಿನಾ? ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಎಲ್ಲ ಸೇರಿ ಈ ಡ್ಯೂಟಿಗಳು ಇವೆಲ್ಲ, ಅದಕ್ಕೆ ಕಿಚಡಿ ಅಂತ ಹೆಸರಿಟ್ಟಿದ್ದೀನಿ ನಾನು ಇದಕ್ಕೆ. ಸೊ ಟೋಟಲ್ ಅರ್ನಿಂಗ್ ಆಗಿರೋದು. ಸೊ ಇನ್ಸೆಂಟಿವ್ ನನಗೆ ಯಾವ್ದ್ರಲ್ಲೂ ಬರ್ತಿಲ್ಲ. ಓಲಾದಲ್ಲಿ ಎಷ್ಟು ಹತ್ತು ಡ್ಯೂಟಿ ಮಾಡಿದ್ರೆ ಏನೋ ನೂರು ರೂಪಾಯಿ ಇನ್ಸೆಂಟಿವ್ ಅಂತ ಕೊಟ್ಟಿದ್ದಾರೆ. ಬಟ್ ನಾನ್ ಮಾಡೋದಿಲ್ಲ ಓಲಾದಲ್ಲಿ. ಯಾವ್ದ್ರಲ್ಲಿ ಡ್ಯೂಟಿ ಸೆಟ್ ಆಗುತ್ತೆ ಅದ್ರಲ್ಲೇನೆ. ಒಂದಿನ ಊಬರಲ್ಲಿ ಚೆನ್ನಾಗಿ ಸೆಟ್ ಆಗ್ಬಿಡುತ್ತೆ, ಒಂದಿನ ನಮ್ಮ ಯಾತ್ರೆಯಲ್ಲಿ ಚೆನ್ನಾಗಿ ಡ್ಯೂಟಿ ಸೆಟ್ ಆಗ್ಬಿಡುತ್ತೆ, ಆ ಒಂದ್ ದಿವಸ ಇದು ರ್ಯಾಪಿಡೋದಲ್ಲಿ ಚೆನ್ನಾಗಿ ಸೆಟ್ ಆಗುತ್ತೆ, ಇಲ್ಲ ಒಂದಿನ ಓಲಾದಲ್ಲಿ ಸೆಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಒಂದೇ ಇದ್ರ ಮೇಲೆ ಡಿಪೆಂಡ್ ಇಲ್ಲ. ಸೊ ನೀವು ನೋಡಿದ್ರಲ್ಲ ಇವತ್ತು ಏನು ಡ್ಯೂಟಿ ಮಾಡಿದ್ದೀನಿ. ಸೊ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಇದು ನಮ್ಮ ಯಾತ್ರೆಯಲ್ಲಿ ಒಂದು ಏಳ್ನೂರು ರೂಪಾಯಿ ಆಗೈತೆ, ಊಬರಲ್ಲಿ ಒಂದು ನಾನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಸೊ ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಡ್ಯೂಟಿ ಮಾಡ್ತಿರೋದು. ಸೊ ಒಂದನ್ನೇ ನಂಬ್ಕೊಂಡು, ಒಂದೇ ಆ್ಯಪ್ನ ನಂಬ್ಕೊಂಡು ಮಾಡ್ತೀನಿ ಅಂದ್ರೆ ಆಗಲ್ಲ, ತುಂಬಾ ಕಷ್ಟ ಇದೆ, ಸರಿನಾ? ಈ ತರನೇ ಎಲ್ಲ ಡ್ಯೂಟಿ ಮಾಡೋಕ್ಕಾಗೋದು. ಕೆಲವೊಬ್ರೆಲ್ಲ ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ, I D block ಮಾಡ್ಕೊಂಡು. ಮತ್ತೆ ಕೆಲವೊಬ್ರೆಲ್ಲ ರೀಸನ್, ಕೆಲವೊಂದು ಅವ್ರವ್ರದಂತ ರೀಸನ್ ಇರ್ತವೆ. ಕೆಲವೊಂದು I ಡಿಗಳೆಲ್ಲ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ನನ್ಗೆ ಯಾವ್ದೂ I D block ಇಲ್ಲ. ನಂಗೆ ಟೋಟಲ್ ಎಲ್ಲ I ಡಿನೂ ಓಪನ್ ಇರೋದ್ರಿಂದಾಗಿ ಸೊ ಅಷ್ಟೇ. ಬಟ್ ಏನ್ ಆದಷ್ಟು ಏನ್ ಗೊತ್ತಾ, ಪ್ರಾಮಾಣಿಕವಾಗಿ ಓಲಾದವರಾಗ್ಲಿ ಊಬರ್ ಅವ್ರಾಗ್ಲಿ ನಾನು ಪ್ರಾಮಾಣಿಕವಾಗಿ ನನ್ನ ಡ್ಯೂಟಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅವ್ರದ್ದು ಏನು ಕಂಪ್ಲೇಂಟ್ ಇಲ್ಲ. ಅವಾಗವಾಗ ನನಗೂ ಮೇಲ್ ಬರುತ್ತೆ, ನೀವು ಇಷ್ಟು ರೈಡ್ ಪೂರ್ಣಗೊಳಿಸಿದ್ದೀರಾ, ನೀವು ಈ ತರ ಮಾಡಿದ್ದೀರಾ, ಕಸ್ಟಮರ್ ಇಂದ ಇಷ್ಟು ರೇಟಿಂಗ್ ಸಿಕ್ಕಿದೆ ನಿಮಗೆ ಅಂತ ಎಲ್ಲ. ಒಂದ್ ಸ್ವಲ್ಪ ರೇಟಿಂಗ್ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ, ಸರಿನಾ? ಸೊ ಬರೀ ನಾವು ಡ್ಯೂಟಿ ಮಾಡ್ತೀವಿ ಅಂತಲ್ಲ, ನಮ್ಮ ಬಿಹೇವಿಯರ್ಸು ಮತ್ತೆ ನಮ್ಮ ರೇಟಿಂಗ್ಸು ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಈ ಆದ್ರೆ ಅದಕ್ಕೋಸ್ಕರ ಏನು ಅಂತಂದ್ರೆ ಸ್ವಲ್ಪ ಡ್ಯೂಟಿಗಳು ಚೆನ್ನಾಗಿ ಕೊಡ್ತಾನೆ ನನಗಂತೂ. ನನ್ಗೆ ಮೋಸ ಆಗಿಲ್ಲ ಹೇಳ್ಬೇಕು ಅಂತಂದ್ರೆ. ನನ್ ಕೆಲವೊಬ್ರು ಸ್ನೇಹಿತರು ಕೂಡ ಇದಾರೆ, ಆಟೋ ಫೀಲ್ಡ್ ಅಲ್ಲಿ ಇರೋರು, ಡ್ಯೂಟಿ ಮಾಡೋರು ಇದಾರೆ, ಸರಿನಾ? ಅವರು ನಮ್ ವಿಡಿಯೋ ಎಲ್ಲ ನೋಡ್ತಾರೆ, ಅವ್ರಿಗೂ ಗೊತ್ತು. ಅವ್ರು ಹೇಳ್ತಾರೆ, ಏ ಆ ಕಡೆ ಹೋದ್ರೆ ಮಗ ಡ್ಯೂಟಿ ಬರಲ್ಲ ಕಣೋ, ಈ ಕಡೆ ಹೋದ್ರೆ ಅಲ್ಲಿ ಡ್ಯೂಟಿ ಬರಲ್ಲ ಅಂತ ಹೇಳ್ತಾರೆ. ಸೊ ಅವ್ರು ನೋಡ್ತಾರೆ ಈ ವಿಡಿಯೋ, ಅವ್ರ ಬಗ್ಗೆನೂ ಹೇಳ್ತಾ ಇದ್ದೀನಿ, ಹೆಸರು ಮೆನ್ಷನ್ ಮಾಡ್ತಾ ಇಲ್ಲ, ಆ, ಸರಿನಾ? ಅವರು ಹೇಳ್ತಾರೆ ಈ ತರ ನೆಗೆಟಿವ್ ಪಾಯಿಂಟ್ಗಳನ್ನ, ಅಲ್ಲಿ ಹೋದ್ರೆ ಡ್ಯೂಟಿ ಬರಲ್ಲ ಕಣ, ಯಾಕೆ ಹೋಯ್ತಿ ಅಷ್ಟು ದೂರ, ಏ ಅಲ್ಲಿಂದ ಖಾಲಿ ಬರ್ಬೇಕು ಅಂತ. ನಾನ್ ನೋಡಿದ ಮಟ್ಟಕ್ಕೆ ನಾನ್ ಎಲ್ಲೆಲ್ಲ ಖಾಲಿ ಹೋಗಿದ್ದೀನಿ ಗುರು, ಎಲ್ಲಾ ಕಡೆಯಿಂದನೂ ನನ್ ಡ್ಯೂಟಿ ಸಿಕ್ಕಿದೆ, ನಾನು ಡ್ಯೂಟಿ ಹಾಕೊಂಡ್ ಬಂದಿದ್ದೀನಿ. ಆ ಸುಳ್ಳು ಯಾಕೆ ಹೇಳ್ಬೇಕು? ಅದೇನಂದ್ರೆ ನಮ್ಮ ಪ್ರಾಮಾಣಿಕತೆ ಮತ್ತೆ ನಮ್ಮ ನಿಯತ್ತು ನಮ್ಮನ್ನ ಕಾಪಾಡುತ್ತೆ ಅನ್ನೋದು ಅದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.
ಸೊ ನಿಮ್ಮ ಹತ್ರ ಮಾತಾಡ್ಕೊಂಡು ವಿಡಿಯೋ ಗಾಡಿನಲ್ಲಿ ಬಂದು ಮನೆಗೆ ಸೇರ್ಕೊಂಡಾಯ್ತು. ಗಾಡಿ ಎಲ್ಲ ಪಾರ್ಕ್ ಮಾಡ್ಕೊಂಡಿದ್ದೀನಿ, ಸರಿನಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ನಿಮ್ಮ ಪ್ರೋತ್ಸಾಹ ಹಾಗೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟು. ಇಲ್ಲ ಅಂತಂದರೆ ನಮಗೆ ವಿಡಿಯೋ ಮಾಡೋಕ್ಕೋಸ್ಕರ ಅಂದರೆ ಒಂದು ಮೋಟಿವೇಶನ್ ಸಿಗಲ್ಲ. ಸೊ ಅದಕ್ಕೋಸ್ಕರನೇ ಲೈಕ್ ಸಬ್ಸ್ಕ್ರೈಬ್ ಅಂತ ಕೇಳ್ತಿರೋದು. ಹಾಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಸೊ ನೀವು ನಾನು ಈ ಆಟೋ ತಗೊಂಡು ನನ್ನ ಕೈಗೆ ಬಂದು ಮೂರು ತಿಂಗಳಾಗಿದೆ ನನ್ನ ಆಟೋ ತಗೊಂಡು, ಸರಿನಾ? ಸೊ ಈ ಆಟೋದಲ್ಲಿ ಇವತ್ತವರೆಗೂ ಮೂರು ತಿಂಗಳಲ್ಲಿ ನಾನು ಎಷ್ಟು ದುಡಿಮೆ ಮಾಡಿದ್ದೀನಿ ಅನ್ನೋದನ್ನ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋಗೆ ಮುನ್ನೂರು ಲೈಕ್ಸ್ ಮುನ್ನೂರು ಲೈಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಮುನ್ನೂರು ಲೈಕ್ಸ್ ಆಯಿತು ಅಂತ ಅಂದರೆ ಈ ಆಟೋದಲ್ಲಿ ಮೂರು ತಿಂಗಳಲ್ಲಿ ನಾನು ಎಷ್ಟು ದುಡ್ದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿಗೆ ವಿಡಿಯೋ ಮುಗೀತು. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.